ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾಗಿ ಜನವರಿ ಮಾಸದ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. 2025 ಜನವರಿ ಪ್ರಥಮ ವರ್ಷದ ಮಾಸ. ಈ ಮಾಸದಲ್ಲಿ ಯಾವಾಗಲೂ ಪ್ರಾರಂಭ ಪ್ರಥಮ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಎಲ್ಲರಿಗೂ ಕುತೂಹಲ ಇರ್ತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತಮ್ಮ ಕರ್ಮಾನುಸಾರವಾದಂಥ ಫಲಗಳನ್ನು ಅನುಭವಿಸಲೇಬೇಕಾದಂಥದ್ದು ಅನಿವಾರ್ಯ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಆರೇನು ಮಾಡುವರು ಆರಿಂದಲೇನಿಹುದು ಪೂರ್ವ ಜನ್ಮದ ಕರ್ಮ ಇದು ಬೆನ್ನು ಬಿಡದು ಅಂತ. ಯಾರಾದರೂ ಏನಾದರೂ ಮಾಡ್ಕೊಂಡು ಹೋದರೂ ತಮ್ಮ ಕರ್ಮಾನುಸಾರವಾದ ಫಲಗಳನ್ನು ಅನುಭವಿಸಲೇಬೇಕು. ನಮ್ಮ ಜೊತೆಯಲ್ಲೇ ಇರ್ತಾರೆ, ಹುಟ್ಟುತ್ತಾರೆ, ಸಡನ್ಲಾಗಿ ಕೋಟ್ಯಾಧಿಪತಿ ಶ್ರೀಮಂತರಾಗ್ತಾರೆ. ನಾವು ಎಷ್ಟೋ ಕಷ್ಟಪಟ್ಟು ದುಡಿದ್ರೂ ನಮ್ಮಲ್ಲಿ ಬಂದಂಥ ದುಡ್ಡು ಉಳಿಯಲ್ಲ, ಅಥವಾ ನಾವು ಮುಂದೂ ಹೋಗಲ್ಲ, ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅಂತ ಚಿಂತಿಸುವಂಥದ್ದು ಯಾಕೆ? ನಮ್ಮ ಕರ್ಮಗಳು ಹಾಗೆ ಇರುತ್ತೆ. ನಾವು ಹಿಂದಿನ ಜನ್ಮಕ್ಕೆ ಅನುಗುಣವಾಗಿ ನಾವು ಬದುಕಬೇಕಾಗತ್ತೆ. ನಮಗೆ ಪೂರ್ವ ಜನ್ಮದಲ್ಲಿ ನಂಬಿಕೆ ಇದೆ ಅಂದಮೇಲೆ ಪುನರ್ಜನ್ಮದ ಮೇಲೂ ನಂಬಿಕೆ ಬರಲೇಬೇಕಾಗತ್ತೆ. ಯಾಕಂದರೆ ಈ ಸನಾತನ ಸಂಸ್ಕೃತಿ ಪ್ರಕಾರವಾಗಿ ನಮ್ಮ ಧರ್ಮಗಳನ್ನು, ನಮ್ಮ ಕಾಯಕಗಳನ್ನು, ನಮ್ಮ ನಿಯಮಗಳನ್ನು ಪಾಲಿಸಲೇಬೇಕಾದಂಥ ಅನಿವಾರ್ಯತೆಗಳಿರುತ್ತೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ನಾವು ಪಡ್ಕೊಳ್ಳಬೇಕು ಅಂತ ಹೇಳಿದರೆ ಆದಿ ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ತಮ್ಮ ಕರ್ಮಾನುಸಾರವಾದಂಥ ಫಲಗಳನ್ನು ಅನುಭವಿಸ್ತಾನೆ. ಅದೇ ರೀತಿ ಈ ಮಾಸದಲ್ಲಿ, ಜನವರಿ ಮಾಸದಲ್ಲಿ ನಾನು masa bhavishya ವನ್ನು ತಿಳಿಸುವಂಥ ಪ್ರಯತ್ನದಲ್ಲಿ ಮಿಥುನ ರಾಶಿ ಭವಿಷ್ಯದ ಬಗ್ಗೆ ತಿಳಿಸುವಂಥ ಪ್ರಯತ್ನ ಪಡ್ತಾ ಇದ್ದೇನೆ. ಈ ಮಿಥುನ ರಾಶಿ ದ್ವಿಸ್ವಭಾವ ರಾಶಿ ಅಂತ ಹೇಳ್ತೀವಿ, ಡ್ಯುಯಲ್ ಮೈಂಡ್. ಯಾವಾಗಲೂ ಎರಡು ರೀತಿಯ ಯೋಚನೆಗಳನ್ನು ಮಾಡ್ತಕ್ಕಂಥ ರಾಶಿ. ಹಾಗಂತ ಹೇಳಿಬಿಟ್ಟು ಸದಾ ಅದೇ ರೀತಿಯಲ್ಲಿ ಇರುತ್ತೆ ಅಂತಲ್ಲ. ಆ ರಾಶಿಯಲ್ಲಿ ವಿಶೇಷವಾದ ಬದಲಾವಣೆ, ಯಾಕಂದರೆ ಆ ರಾಶಾಧಿಪತಿ ಬುಧ ಇರ್ತಾನೆ. ಬೌದ್ಧಿಕ ಮಟ್ಟ ತುಂಬ ಚೆನ್ನಾಗಿರುತ್ತೆ. ವ್ಯಕ್ತಿ ಒಂದು ಲೆಕ್ಕಾಚಾರ ಹಾಕಿದರೆ ಅದರ ಹಿಂದೆ ನನಗೇನು ಲಾಭ ಇದೆ ಅಂತ ನೋಡಿಕೊಂಡೇ ಲೆಕ್ಕಾಚಾರ ಹಾಕತಕ್ಕಂಥ ವ್ಯಕ್ತಿತ್ವ ಇರುತ್ತೆ. ಜೊತೆಗೆ ಬೌದ್ಧಿಕ ಕ್ಷಮತೆ ಅಂತ ಹೇಳ್ತೀವಿ, ಇನ್ನೊಬ್ಬರಿಗೆ ಬೋಧನೆ ಮಾಡುವಂಥ ಸಾಮರ್ಥ್ಯ, ಹಣಕಾಸಿನ ಲೆಕ್ಕಾಚಾರಗಳನ್ನು ಮಾಡ್ತಕ್ಕಂಥದ್ದು ನೀತಿ, ಅದಕ್ಕೆ ಚಾಣಕ್ಯ ನೀತಿ ಅಂತ ಕೂಡ ಹೇಳ್ಬೋದು, ಕೌಂಡಿನ್ಯ ನೀತಿ ಅಂತ ಕೂಡ ಹೇಳ್ತಾರೆ. ಅದನ್ನೆಲ್ಲ ಬುಧನ ಸಾಮರ್ಥ್ಯದಿಂದ ನಡೆಯುವಂಥದ್ದು. ಒಬ್ಬ ರಾಜ ಒಬ್ಬ ರಾಜ್ಯವನ್ನು ಆಳಬೇಕಾದ್ರೆ ಆ ಮನೆ, ಆ ರಾಜ್ಯದ ಭಂಡಾರದ ಬಗ್ಗೆ ತಿಳುವಳಿಕೆ ಇದ್ದಂಥ ಒಬ್ಬ ತಜ್ಞ, ಅರ್ಥ ತಜ್ಞ ಅಂತ ಹೇಳ್ತೀವಲ್ಲ, ಆ ಅಂಥ ತಜ್ಞನ ಒಂದು ಅವಶ್ಯಕತೆ ಆ ರಾಜನಿಗಿರುತ್ತೆ.
ಪ್ರತಿ ವರ್ಷ ಎಷ್ಟು ಬಳಸಬೇಕು, ಎಷ್ಟು ಉಳಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಯುವಂಥ ಸಾಮರ್ಥ್ಯ ಆ ತಜ್ಞನಲ್ಲಿರುತ್ತೆ. ಅದು ಆ ಬುಧನ ರಾಶಿಗೆ ಸಂಬಂಧಪಡುತ್ತೆ. ಇಂಥ ಒಂದು ರಾಶಿಯಲ್ಲಿ ಹುಟ್ಟಿದವರು ಕೆಲವೊಂದು ಸಾರಿ ತಪ್ಪುಗಳನ್ನು ಮಾಡಿಕೊಂಡು ಸಿಕ್ಕಾಕೊಂಡ್ಬಿಡ್ತಾರೆ. ಸಾಲಬಾಧೆ, ಸುಳಿಯಲ್ಲಿ ಸಿಗ್ತಾರೆ. ಕೆಲವೊಂದು ಸಾರಿ ಆರ್ಥಿಕ ಹೊರೆಯನ್ನು ಹೊರ್ತಾರೆ, ಅಥವಾ ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೆ ಹೋಗಿ ಅದರಲ್ಲಿ ಸಿಕ್ಕಾಕೊಳ್ತಾರೆ. ಅದಕ್ಕೆ ಮಧ್ಯಸ್ಥಿಕೆ ಕೊಡುವುದು ಅಥವಾ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ನೆಪದಲ್ಲಿ ಜಾಮೀನಾಗುವಂಥದ್ದು, ಇವೆಲ್ಲವೂ ಕೂಡ ಇವರಿಗೆ ಘಾತಕ ಆಗುತ್ತೆ. ಮತ್ತು ಈ ರಾಶಿಯವರಿಗೆ ಈ ವರ್ಷದಲ್ಲಿ ವಿಶೇಷವಾಗಿ 12ನೇ ಮನೆ ಗುರು ಇರೋದ್ರಿಂದ ದೈವ ಕಾರ್ಯ, ದೇವ ಕಾರ್ಯ ಅಥವಾ ಸುಮಾರಾಗಿ ಹಣ ವ್ಯಯವಾಗುತ್ತೆ, ಶುಭ ಕಾರ್ಯಗಳಿಗೆ ದುಡ್ಡು ಖರ್ಚಾಗುತ್ತೆ. ಒಳ್ಳೆಯದು, ಸಂತೋಷ ಒಂದು ಕಡೆಯಿಂದಿರುತ್ತೆ, ಆದರೆ ಸಾಲ ಮಾಡಿ ತುಪ್ಪ ತಿನ್ನು ಅನ್ನೋ ಪ್ರಸಂಗ ಬರುತ್ತೆ. ಎಲ್ರಿಗೂ ಅಂತಲ್ಲ, ಕೆಲವೊಬ್ಬರ ಜಾತಕಕ್ಕೆ ಈ ಮಿಥುನ ರಾಶಿಯವರಿಗೆ ಇರುತ್ತೆ. ಅವ್ರಿಗೆ ದಶಾಬಣ್ಣಗಳೆಲ್ಲ ಚೆನ್ನಾಗಿದ್ದಾಗ ಏನು ಅನಿಸಲ್ಲ, ಅವ್ರ ಹತ್ರ ಭಂಡಾರ ಇರುತ್ತೆ, ದುಡ್ಡು ಇರುತ್ತೆ, ಖರ್ಚು ಮಾಡಿದ್ರು ಏನೂ ಅನಿಸಲ್ಲ. ಕೆಲವೊಬ್ಬರಿಗೆ ಅನಿವಾರ್ಯ ಖರ್ಚು ಮಾಡಲೇಬೇಕಾಗತ್ತೆ, ಆದರೆ ಸ್ವಂತ ಕೈಲಿ ಇರಲ್ಲ, ಸಾಲ ತೊಗೊಂಡು ಮಾಡಬೇಕಾಗತ್ತೆ. ಇಂಥ ಒಂದು ಸಿಚುವೇಶನ್ಗೆ ಸಿಕ್ಕಾಕೊಳ್ತಾರೆ ಮಿಥುನ ರಾಶಿಯವರು. ಮೂರನೇದಾಗಿ ಈ ರಾಶಿಯವರಿಗೆ ಕರ್ಮದಲ್ಲಿ ರಾಹು ಇರ್ತಾನೆ. ದೇಶ ವಿದೇಶದಲ್ಲಿ ಕೆಲಸ ಮಾಡುವಂಥವ್ರಿಗೆ ತುಂಬ ಉತ್ತಮವಾದಂಥ ಮಾಸ ಇದು. ಈ ಮಾಸದಲ್ಲಿ ಸ್ವಲ್ಪ ಪ್ರವಾಸ ವರ್ಜ್ಯವಾಗಿರುತ್ತೆ. ಇನ್ನೇನು ಮೊದಲೇ ಹೋಗಿದ್ದಿದ್ರೆ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಹೋಗಬೇಕು ಅನ್ನೋದಿದ್ದರೆ ಈ ಸಂಕ್ರಾಂತಿ ಕಾಲದವರೆಗೂ 15ನೇ ತಾರೀಕಿನವರೆಗೂ ಸ್ವಲ್ಪ ಬಾರಿ ಸಂಕಟಗಳು, ಕಷ್ಟಗಳು, ಅಪಘಾತಗಳು ಅಥವಾ ಪ್ರವಾಸ ಭಯ ಅಂತಕ್ಕಂಥದ್ದು ಕಾಡುವಂಥದ್ದಿದೆ. ಹಾಗಾಗಿ ಮಿಥುನ್ ರಾಶಿಯವರು ಸ್ವಲ್ಪ ಕಾರ್ಯಕ್ಷೇತ್ರ ಕಾರ್ಯನಿಮಿತ್ತವಾಗಿ, ಅಂದರೆ ಕೆಲಸದ ನಿಮಿತ್ತವಾಗಿ ಏನು ಪ್ರವಾಸ ಇರುತ್ತೋ ಆ ಪ್ರವಾಸದಲ್ಲಿ ಜಾಗೃತಿಯಾಗಿರಬೇಕು ಅಂತ ಹೇಳ್ತಕ್ಕಂಥದ್ದು. ಸೆಕೆಂಡ್, ಎರಡನೇದಾಗಿರುವಂಥ ಹೌಸು ಅಂದರೆ ನಿಮಗೆ ಎರಡನೇ ಮನೆ ಕುಟುಂಬ ಅಂತ ಹೇಳ್ತೀವಿ. ಕುಟುಂಬ, ವಾಣಿ, ನಿಮ್ಮ ಮುಖಭಾವ ಅಂತ ಹೇಳ್ತೀವಿ. ಆ ಭಾವದಲ್ಲಿ ನೀಚನಾದಂಥ ಕುಜ ಇದ್ದಾನೆ. ಅಂದರೆ ಕೆಲವೊಂದು ಸಾರಿ ಏನಾಗ್ಬಿಡುತ್ತೆ, ನೀವು ಮಾತು ಮಾತಾಡ್ತಾನೆ ನಿಮ್ಮ ಕುಟುಂಬದವ್ರ ಜೊತೆ ಒಂದು ಅನುಹೊಂದಾಣಿಕೆ, ಹೊಂದಾಣಿಕೆಯನ್ನು ಕೊರತೆ ಆಗಿಬಿಡುತ್ತೆ ಅಂತ, ಪರಸ್ಪರವಾಗಿ ಭೇದ ಉಂಟಾಗ್ಬಿಡುತ್ತೆ. ನಿಮ್ಮ ಮಾತು ಟೋಟಲ್ಲಿ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಹೇಳ್ತಾರಲ್ಲ, ಹಾಗೆ ಒಂದು ಮಾತಿನಿಂದ ಕುಟುಂಬದಲ್ಲಿ ವಾತಾವರಣನೇ ಕೆಟ್ಟಾಗಿ ಹೋಗುತ್ತೆ ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಮಾತಿನ ಮೇಲೆ ನಿಗಾ ಇಟ್ಕೋಬೇಕಾಗುತ್ತೆ. ನಿಮ್ಮ ಮಾತು ಯಾವ ಮಟ್ಟಕ್ಕಿರುತ್ತೆ, ಯಾರಿಗೆ ನೋವು ಕೊಡುತ್ತೆ, ಯಾರಿಗೆ ತೊಂದರೆ ಮಾಡುತ್ತೆ ಅನ್ನುವಂಥದ್ದು ಯೋಚನೆ ಮಾಡ್ಕೊಂಡು ಮಾತಾಡೋದ್ರಲ್ಲಿ ನೀವು ಮಿಥುನ್ ರಾಶಿಯವರು ಈ ಮಾಸ ತಳ್ಳಬೇಕಾಗತ್ತೆ. ಇಲ್ಲದೆ ಹೋದ ಪಕ್ಷದಲ್ಲಿ ಏನೋ ಒಂದು ಮಾತಾಡಿಬಿಟ್ರೆ ಏನಾಗುತ್ತೆ ಬಿಡು ಅಂತ ಒಂದು ನೀವು ಹೋದರೆ ಆ ಮಾತು ನಿಮಗೆ ಶತ್ರು ಆಗುತ್ತೆ. ಆ ಮಾತಿನಿಂದ ಸಂಬಂಧ ಕೆಡುತ್ತೆ, ಮನೆಯ ವಾತಾವರಣ ಹದಗೆಡುತ್ತೆ. ಇದರಿಂದ ಕುಟುಂಬದಲ್ಲಿ ನೋವು ಅಥವಾ ತೊಂದರೆಗಳನ್ನು ಅನುಭವಿಸುವಂಥದ್ದಾಗುತ್ತೆ. ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವುದಾದ್ರೂ ಒಂದು ಭೂಮಿ ಅಥವಾ ಜಮೀನು, ಆಸ್ತಿ ಅಥವಾ ಯಾವುದೋ ಒಂದು ಸೈಟ್ ವಿಷಯವಾಗಿ ಚರ್ಚೆ ನಡೀತಾ ಇದ್ದರೆ ಈ ಮಾಸದಲ್ಲಿ ಅದನ್ನು ತೊಗೊಂಬರೋದು ಉತ್ತಮ ಅಲ್ಲ ಅಂತ ಹೇಳ್ಬೋದು. ಈ ಮಾಸದಲ್ಲಿ ಆ ಚರ್ಚೆಗಳನ್ನು ಮುಂದುವರ್ಸ್ಕೊಂಡು ಹೋಗಿ ಮುಂದೆ ಫೆಬ್ರವರಿ ಮಾರ್ಚಲ್ಲಿ ಮಾಡಿಕೊಂಡ್ರೆ ಪರವಾಗಿಲ್ಲ ಅನಿಸುತ್ತೆ. ಆದರೆ ಮುಖ್ಯವಾಗಿ ನಾಲ್ಕನೇ ಮನೆಯಲ್ಲಿ ಕೇತು ಇದ್ದಾನೆ. ತಾಯಿ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳಿ. ಆರೋಗ್ಯದಲ್ಲಿ ತೊಂದರೆಗಳಾಗುವಂಥದ್ದಿದೆ. ಯಾವುದೊಂದು ಸೋಂಕಿನ ಭಯ ನಿಮ್ಮ ತಾಯಿಯವರಿಗೆ ಕಾಡಬಹುದು. ಇದರಿಂದಾಗಿ ಆರೋಗ್ಯ ಕೆಟ್ಟು ಹೋಗುತ್ತೆ ಅಂತ ಹೇಳ್ಬೋದು. ಅದರ ನಂತರ ಆರನೇ ಮನೆ ಆರನೇ ಭಾವದಲ್ಲಿರ್ತಕ್ಕಂಥ ಬುಧ ನೋಡಿ, ನಿಮ್ಮ ರಾಶಾಧಿಪತಿ ಷಷ್ಠದಲ್ಲಿದ್ದಾನೆ, ಆರನೇ ಮನೆಯಲ್ಲಿದ್ದಾನೆ, ವೃಶ್ಚಿಕ ರಾಶಿಯಲ್ಲಿದ್ದಾನೆ. ಈ ಮಾಸದಲ್ಲಿ ಏನಾಗುತ್ತೆ, ಇದು ಏನೋ ಒಂದು ಮಾಡ್ತಾ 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 ಬುಧ ನಿಮ್ಗೇನು ಮಾಡ್ತಾನೆ, ನಿಮ್ಮ ಬೌದ್ಧಿಕ ಕ್ಷಮತೆಯನ್ನು ಕಡಿಮೆ ಮಾಡ್ತಾನೆ. ಜೊತೆಗೆ ನೀವು ಯಾರ ಜೊತೆ ವ್ಯವಹಾರ ಮಾಡ್ತೀರೋ ಅವ್ರ ಜೊತೆ ಹೊಂದಾಣಿಕೆಗಳನ್ನು ಕೊರತೆ ಮಾಡಿಸ್ತಾನೆ. ಡ್ಯುವೆಲ್ ಮೈಂಡ್, ಯಾವಾಗಲೂ ಒಂದು ಶತ್ರು ರಾಶಿಯಲ್ಲಿ ಹೋಗ್ಬಿಟ್ಟ ಅಂದರೆ ಕಷ್ಟ ಆಗ್ಬಿಡುತ್ತೆ. ಇದನ್ನು ಸ್ವಲ್ಪ ಭಾಳ ಗಮನಿಸಬೇಕು. ಅವನು ಯಾವಾಗ ಕುಜನ್ ಮನೆಯಲ್ಲಿ ಬುಧ ಹೋಗ್ಬಿಡ್ತಾನೋ ಆವಾಗ ಪರಸ್ಪರವಾದಂಥ ಭೇದ, ವೈರತ್ವ ಅಥವಾ ಮಾತು ಮಾತಲ್ಲಿ ಕಲಹಗಳನ್ನು ಹುಟ್ಟುಹಾಕ್ತಕ್ಕಂಥದ್ದು. ಸ್ವಲ್ಪ ಅಕ್ಕಪಕ್ಕದವ್ರ ಜೊತೆಯೂ ಭಾಳ ಜಾಗೃತಿಯಾಗಿರಬೇಕು ಇಂಥ ಒಂದು ವಿಷಯದಲ್ಲಿ. ಮತ್ತು ರೋಗಗಳು ಯಾವ ರೀತಿ ಹುಟ್ಟುತ್ತೆ ಅಂದರೆ, ಈ ಸ್ಕಿನ್ ಸಂಬಂಧಿತವಾದ ರೋಗ ಅಥವಾ ಸ್ನಾಯು ಸಂಬಂಧಿತವಾದ ರೋಗಗಳನ್ನು ಎದುರಿಸಬೇಕಾಗತ್ತೆ ಈ ಮಾಸದಲ್ಲಿ. ಹಾಗಾಗಿ ಸ್ವಲ್ಪ ನೀವು ಆರೋಗ್ಯದ ಕಡೆ ಗಮನ ಕೊಡಿ. ಮುಖ್ಯವಾಗಿ ಸ್ಕೀನು ಅಂದರೆ ನಿಮ್ಮ ಚರ್ಮ ವ್ಯಾಧಿ ಅಂತ ಹೇಳಬಹುದು. ಆ ಚರ್ಮಕ್ಕೆ ಸಂಬಂಧಪಟ್ಟಂಥ ಅಲರ್ಜಿ ಸಿಸ್ಟಮಲ್ಲಿ ತೊಂದರೆಗಳಾಗುವಂಥದ್ದು ಮತ್ತು ನರಗಳ ದೌರ್ಬಲ್ಯಗಳನ್ನು ಉಂಟಾಗುತ್ತೆ. ಸೈಟಿಕಾ, ತಲೆ ಭಾಗ, ಒಂದು ಅರ್ಧ ತಲೆ ನೋಸುವಂಥದ್ದು, ಇದೆಲ್ಲವೂ ಕೂಡ ಸಂಭವನೀಯವಾಗಿರುತ್ತೆ. ಮತ್ತು ಈ ಮಜ್ಜನಗಳು ಅಂತ ಹೇಳ್ತೀವಿ, ಅಂದರೆ ಈಗ ನಮ್ಮಲ್ಲಿ ಮಸಲ್ಸ್ ಅಂತ ಹೇಳ್ತೀವಲ್ಲ, ಆ ಮಸಲ್ಸಿನಲ್ಲಿ ತುಂಬ ನೋವುಗಳನ್ನು ಕಾಣುವಂಥದ್ದೆಲ್ಲ ಇರುತ್ತೆ. ಹೀಗಾಗಿ ಜಾಗೃತರಾಗಿರಿ. ಸಪ್ತಮ ಭಾವದಲ್ಲಿ ರವಿಚಂದ್ರ ಇದ್ದಾರೆ. ಪತಿ ಪತ್ನಿ ಚೆನ್ನಾಗಿರ್ತೀರಾ, ಆದರೆ ಎಲ್ಲೋ ಒಂದು ಕಡೆ ಸಂಶಯ ಅನ್ನುವಂಥದ್ದು ಕಾಣುತ್ತೆ. ಆ ಸಂಶಯಕ್ಕೆ ನೀವು ಸರಿಯಾದ ಉತ್ತರ ಕೊಡಬೇಕು. ನಾಳೆ ಕೊಟ್ಟರು ಆಯಿತು ಅನ್ನೋದಲ್ಲ, ಅದು ಯಾವಾಗ ಬರುತ್ತೋ ಆವಾಗಲೇ ಆ ಸಂಶಯವನ್ನು ಸ್ವಚ್ಛಗೊಳಿಸುವಂಥ ಪ್ರಯತ್ನ ಮಾಡಿ. ಹಾಗಾಗಿ ದಾಂಪತ್ಯದಲ್ಲಿ ಸಾಮರಸ್ಯ ಉಳಿಯುವಂಥ ಸಾಮರ್ಥ್ಯ ಇರುತ್ತೆ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿದ್ದಿಷ್ಟೇ, ಗುರುವಿಗೆ ಸಂಬಂಧಪಟ್ಟಂಥ ಒಂದು ಅನುಷ್ಠಾನ ಅಂದರೆ ವಿಷ್ಣುವಿನ ಆಲಯದಲ್ಲಿ ಆಗಲಿ ಶಿವನ ಆಲಯದಲ್ಲಿ ಆಗಲಿ ಹೋಗಿ ಅಲ್ಲಿ ಇರ್ತಕ್ಕಂಥ ವೃದ್ಧರು ಅಥವಾ ಬ್ರಾಹ್ಮಣ ದಂಪತಿಗಳನ್ನು ಸಂದೈಸಿ ಅವರಿಗೆ ನೀವು ದಾನ ದರ್ಪಣಗಳನ್ನು ಕೊಡೋದರಿಂದ, ಅವರಿಗೆ ಆಹಾರ ಧಾನ್ಯ ಉಡುಪುಗಳನ್ನು ಕೊಡೋದರಿಂದ ಸಹ ನಿಮಗೆ ದೋಷಗಳಿಂದ ಮುಕ್ತರಾಗ್ತೀರಿ. ಹಾಗೆ ಶಿವನ ಆಲಯದಲ್ಲಿ ಕೂಡ ನೀವು ಹೋಗಬೇಕು. ಆ ಶಿವನ ಆಲಯದಲ್ಲಿ ಹೋಗಿ ಬಿಲ್ವ ದಳದ ಪತ್ರೆಯಿಂದ ನೀವು ಆ ಶಿವನಿಗೆ 108 ಬಾರಿ ಶಿವಾಲಯ ಅಂದರೆ ಪಂಚಾಕ್ಷರಿ ಮಂತ್ರದ ಮೂಲಕ ಅಭಿಷೇಕ ಮಾಡುವಂಥದ್ದು. ಅದರ ಜೊತೆಗೆ ಪಿತೃಕರ್ಮಾದಿಗಳನ್ನು ನೀವು ಮಾಡಬೇಕಾಗತ್ತೆ. ಮಿಥುನ ರಾಶಿಯವರು ಪಿತೃಕರ್ಮಾದಿಗಳು ಮಾಡೋದ್ರಿಂದ ಸಹ ಪಿತೃದೋಷದಿಂದ ಮುಕ್ತರಾಗ್ತೀರಿ ಅಂತ ಹೇಳ್ತಾ ಇವತ್ತಿನ ಈ ಜನವರಿ ರಾಶಿಯ ಭವಿಷ್ಯವನ್ನು ಮಿಥುನ ರಾಶಿಯಿಂದ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.